ಪುರಸಭೆ ಸಾಮಾನ್ಯ ಸಭೆಯಲ್ಲಿ ಸದಸ್ಯರುಗಳ ಮಧ್ಯೆ ಮಾತಿನ ಚಕಮಕಿ. ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ರಿಂದ ಇಪ್ಪತ್ತೈದನೇ ಸಾಲಿನಲ್ಲಿ ಪುರಸಭೆಗೆ ಬಂದಿದ್ದ ಹದಿನೈದನೇ ಹಣಕಾಸು ಸಾಮಾನ್ಯ ಮೂಲ ಅನುದಾನದ ಮುಕ್ತ ನಿಧಿಯಲ್ಲಿ ಎಪ್ಪತ್ತಾರು ಲಕ್ಷ ರೂಪಾಯಿಗಳ ಎರಡು ಪ್ಯಾಕೇಜ ಕಾಮಗಾರಿಗಳ ಕ್ರಿಯಾಯೋಜನೆಯು ಸೋಮವಾರ ಪಟ್ಟಣದ ಪುರಸಭೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಪುರಸಭೆ ಸದಸ್ಯರ ಮಧ್ಯ ಭಾರೀ ಮಾತಿನ ಚಕಮಕಿ ನಡೆದವು. ಪುರಸಭೆಗೆ ಬಂದ ಅನುದಾನವನ್ನು ಶಾಸಕರು ಸದಸ್ಯರ ಗಮನಕ್ಕೆ ತರದೇ ತಮಗೆ ಬೇಕಾದ ಕಡೆ ಕ್ರಿಯಾಯೋಜನೆ ಮಾಡಿಸಿಕೊಂಡಿದ್ದಾರೆ. ಹೀಗಾಗಿ ಅವರ ಕ್ರಿಯಾಯೋಜನೆಯನ್ನು ರದ್ದುಗೊಳಿಸಿ ಅದೇ ಅನುದಾನದಲ್ಲಿ ಅಪೂರ್ಣಗೊಂಡಿರುವ ಬಜಾರ ಕೆಂಚಲಾಪುರ ಸಿಸಿ ರಸ್ತೆಯನ್ನು ಪೂರ್ಣಗೊಳಿಸಬೇಕು ಎಂದು ಆಡಳಿತ ಪಕ್ಷದ ಕಾಂಗ್ರೆಸ್ ಸದಸ್ಯರಾದ ಸಾಹೇಬಜಾನ ಹವಾಲ್ದಾರ್, ರಾಜಣ್ಣ ಕುಂಬಿ, ಬಸವರಾಜ ಓದುನವರ್, ಜಯಕ್ಕ ಕಳ್ಳಿ ಒತ್ತಾಯಿಸಿದರು. ಆಗ ವಿರೋಧ ಪಕ್ಷದ ಸದಸ್ಯರಾದ ಪ್ರವೀಣ ಬಾಳಿಕಾಯಿ, ಅಶ್ವಿನಿ ಅಂಕಲಕೋಟಿ, ಪೂರ್ಣಿಮಾ ಪಾಟೀಲ, ವಾಣಿ ಹತ್ತಿ, ಕವಿತಾ ಶೆರಸೂರಿ, ಪೂಜಾ ಕರಾಟೆ ಅವರು ಮಾತನಾಡಿ ಶಾಸಕರು ಕ್ರಿಯಾಯೋಜನೆ ಸಿದ್ಧಪಡಿಸುವಾಗ ಪುರಸಭೆಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರು ಆಡಳಿತ ಇರಲಿಲ್ಲ. ಆಡಳಿತ ಅಧಿಕಾರಿಯಾಗಿದ್ದ ಜಿಲ್ಲಾ ಉಪ ವಿಭಾಗ ಅಧಿಕಾರಿಗಳು ಕ್ರಿಯಾ ಯೋಜನೆಗೆ ಅನುಮೋದನೆ ನೀಡಿದ್ದು ಈಗಾಗಲೇ ಕಾಮಗಾರಿ ಕುರಿತು ಟೆಂಡರ್ ಪ್ರಕ್ರಿಯೆ ಮುಗಿದಿದೆ. ಪೌರಾಡಳಿತ ಸಚಿವರಾದ ರಹೀಂ ಖಾನ ಹಾಗೂ ಸಭಾಪತಿಗಳಾದ ಯುಟಿ ಖಾದರ್ ಅವರು ಲಕ್ಷ್ಮೇಶ್ವರಕ್ಕೆ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಬಜಾರ ರಸ್ತೆ ಸೇರಿದಂತೆ ಊರಿನ ಅಭಿವೃದ್ಧಿಗೆ ಐದು ಕೋಟಿ ಅನುದಾನ ನೀಡುವುದಾಗಿ ಹೇಳಿದ್ದಾರೆ. ಕೇವಲ ಎಪ್ಪತ್ತಾರು ಲಕ್ಷ ರೂಪಾಯಿಗಳಲ್ಲಿ ರಸ್ತೆ ಕೆಲಸ ಮುಗಿಯುವುದಿಲ್ಲ, ಕಾರಣ ಕ್ರಿಯಾ ಯೋಜನೆಯನ್ನು ರದ್ದುಪಡಿಸಬಾರದು ಎಂದು ಆಗ್ರಹಿಸಿದರು. ಒಂಬತ್ತನೇ ವಾರ್ಡಿನ ಸದಸ್ಯರಾದ ಮಾದೇವಪ್ಪ ಅಣ್ಣಿಗೇರಿ ಹಾಗೂ ಏಳನೇಯ ವಾರ್ಡಿನ ಸದಸ್ಯರಾದ ಬಸವರಾಜ್ ಓದನವರ್ ಮಧ್ಯೆ ದೊಡ್ಡ ಮಾತಿನ ಚಕಮಕಿಯ ನಡೆದವು. ನಂತರ ಎರಡು ಬದಿಯಲ್ಲಿ ಇದ್ದ ಸದಸ್ಯರು ಅವರನ್ನು ಸಮಾಧಾನ ಪಡಿಸಿದ್ದರು. ಒಟ್ಟಿನಲ್ಲಿ ಸೋಮವಾರ ನಡೆದ ಸಾಮಾನ್ಯ ಸಭೆಯು ಗೊಂದಲದ ಗೂಡಾಗಿ ನಿರ್ಮಾಣಗೊಂಡಿತು. ಸಭೆಯಲ್ಲಿ ಪುರಸಭೆಯ ಅಧ್ಯಕ್ಷ ಯಲ್ಲವ್ವ ದುರ್ಗಣ್ಣನವರ್, ಉಪಾಧ್ಯಕ್ಷ ಪೀರ್ದೋಷ ಅಡೂರ್, ಮುಖ್ಯಾಧಿಕಾರಿ ಮಹೇಶ್ ಹಡಪದ ಸೇರಿದಂತೆ ಎಲ್ಲಾ ಸದಸ್ಯರು ಹಾಗೂ ಪುರಸಭೆಯ ಎಲ್ಲಾ ಆಡಳಿತ ಅಧಿಕಾರಿಗಳು ಉಪಸ್ಥಿತರಿದ್ದರು.